ನೀರು ಹೋಗ್ತಿಲ್ಲ, ಹಂಗಾಗಿ ಒತ್ತುವರಿ ಆಗಿದೆ. ಅದು ಶಾಶ್ವತವಾಗಿ ಇದೆ ಅಂತ ಸರ್. ಬೇಕಾದ್ರೆ ರೆವಿನ್ಯೂ ಕಂದಾಯ ಇಲಾಖೆ ಬೇಕಾದ್ರೆ ಅರ್ಜಿ ಕೊಟ್ಟು ಅದನ್ನ ತೆರವುಗೊಳಿಸಕ್ಕೆ ಅವಕಾಶ ಮಾಡ್ಕೊಡೋಣ ಸರ್. ಆಲ್ರೆಡಿ ಕೆರೆ ಕೋಡಿ ಅಂತ ಇದೆ ಅಂತ ಸರ್ ಜಾಗ. ಕೆರೆ ಕೋಡಿ ಇದ್ದಾಗ ನೀರು ಜಾಗ ಇದೆ ಅಂತ. ಅವರು ಪಕ್ಕದ ಜಮೀನ ಒತ್ತುವರಿ ಮಾಡ್ತಾರೆ. ಆ ಒತ್ತುವರಿ ಮಾಡ್ಕೊಂಡಿರೋ ಜಮೀನ ಕಂದಾಯ ಇಲಾಖೆ ಕೊಟ್ಟು ನಾವು ತೆರವುಗೊಳಿಸೋಣ. ಅದು ಶಾಶ್ವತವಾಗಿ ಇದೆ ಅಂತ ಜಾಗ. ಹೌದು ಸರ್, ಅದನ್ನ ಮಾಡ್ತೀವಿ.
ಅದ್ರಾಗೆ ಆ?
ಇದೆ ಸರ್. 4 ಕೋಟಿ ಆಲ್ರೆಡಿ 2 ವರ್ಷ ಮಾಡಿದ್ದಾರೆ ಸರ್.
ಈಗ 4 ಕೋಟಿಲಿ 2.5 ಕೋಟಿ ಮಾಡಿದೀವಿ ಸರ್ ಅದು.
ಅದೇ
ಅದನ್ನ 50 ಲಕ್ಷ ಮಾಡ್ರಿ.
50 ಲಕ್ಷ
ನಗರಸಭೆ ನಿಧಿ ರೆಡಿ ಇರುತ್ತೆ, ಇರ್ಲಿ.
ಈಗ ಕೆರೆ ಕೆಲಸನೇ ತಾನೇ ಮಾಡ್ತಿರೋದು ನಾವು.
ಮಾಡ್ಬೇಕು ರಾಜ. ಅಣ್ಣ, ಅದ್ರಾಗೆ ತೆಗೆದು ಬಿಲ್ಡಿಂಗ್ ಒಂದ್ಸರಿ ಮಾಡಿ.
ಅದ್ರಾಗ ಮಾಡ್ರಿ.
ಸರ್ ಆಯ್ತು ಸರ್, ಈಗ ಅದರಲ್ಲೂ ಕಳಿಸ್ತೀವಿ ಸರ್. ಅದು ಅಪ್ರೂವಲ್ ಆದ್ರೆ ಅದರಲ್ಲೇ ಮಾಡ್ತೀವಿ, ಇಲ್ಲ ಅಂದ್ರೆ ನಗರಸಭೆ
ಹಾಗೆ ಮಾಡ್ರಿ.
ಇಲ್ಲ, ಕೆರೆ ಅಭಿವೃದ್ಧಿ ಶುಲ್ಕದಾಗೆ ಮಾಡಿ. MF ಇದ್ರೆ ಎಮರ್ಜೆನ್ಸಿ.
ಸರ್. ಹಂಗಲ್ಲ, ಅಪ್ರೂವಲ್ ಆಗ್ಬೇಕದು.
ಸರ್, ನೀವು ಅವರಿಂದ ನಾವು ಅವರಿಂದ ಅನುಮೋದನೆ ಪಡಿಬೇಕು.
ಮಾಡ್ಲಿ ಹೇಳ್ರಿ ಕೆರೆ.
ಸರ್ ಕಳಿಸ್ಕೊಡ್ತೀವಿ, ಅಪ್ರೂವಲ್ ಆದ್ರೆ ಅದರಲ್ಲೇ ಮಾಡ್ತೀವಿ, ಇಲ್ಲ ಅಂದ್ರೆ ಮತ್ತೆ ನಗರಸಭೆ ನಿಧಿಲೇ ಮಾಡ್ಬೇಕಾಗ್ತದೆ ಸರ್.
ಈಗ ನಗರಸಭೆ ಬೇಡ, ಮಾಡ್ರಿ ಕೆರೆ.
ಮಾಡಿ ಮಾಡಿ ಮಾಡಿ.
ವಾರ್ಡ್ನಾಗ ಒಂದ್ ಕೆಲಸಗಳಾಗಿಲ್ಲ, ಸಣ್ಣ ಪುಟ್ಟ ವ್ಯವಹಾರ ಹೇಳಿದ್ರೆ ದುಡ್ಡಿಲ್ಲ ದುಡ್ಡಿಲ್ಲ ಅಂತೀರ.
ಓಕೆ ಓಕೆ, ಆಯ್ತು ಆಯ್ತು ಆಯ್ತು.
ಡಕ್ಕಗಳೆಲ್ಲ ಹಾಳಾಗಿ ಹೋಗಿದ್ದಾವ ಟೌನ್ ಅಂತ ಮಾಡ್ರಿ ಅಂದ್ರೆ ತಗೊಂಡೋಗಿ ನಗರಸಭೆಗೆ ಯಾಕಲ್ಲ ಅಂತೀರ.
ಗುಂಡಿಗಳು ಮುಚ್ಚಿಲ್ಲ, ಇನ್ನು ಟೆಂಡರ್
ಸರ್, ಈಗ ನಾವೆಲ್ಲ
ಕೆರೆ
ಬಂದಿಲ್ಲ.
ಹೇಳ್ತೀವಿ ಸರ್, ಕೆರೆ ಅಭಿವೃದ್ಧಿ ಶುಲ್ಕದಲ್ಲಿ ಮಾಡೋದಕ್ಕೆ ಒಂದು ನಾವು ಸುತ್ತೋಲೆ ಮೇಲೆ ಒಂದು ಲೆಟರ್ ಬರ್ತೀವಿ.
ಅಭಿವೃದ್ಧಿ ಶುಲ್ಕದಾಗ ಮಾಡ್ರಿ.
ಬಟ್ ಅವ್ರ ಅನುಮೋದನೆ ಕೊಟ್ಟರೆ ಓಕೆ, ಅನುಮೋದನೆ ಕೊಡಲಿಲ್ಲ
ಕೊಡ್ತಾರೆ, ಯಾಕೆ ಕೊಡಲ್ರಿ? ಸಭೆ ತೀರ್ಮಾನನೇ ಅಂತಿಮ, ಯಾಕೆ ಕೊಡಲ್ಲ?
ಅಲ್ಲ ಸರ್. ಓಕೆ, ಈಗ ಸರ್, ಇಲ್ಲ ಸರ್, ಈಗ ಓಕೆ, ಈಗ ಸಭೆ ಸಭೆ ತೀರ್ಮಾನ ಒಪ್ಪಿದ್ರೆ ನೀವು ನಾವು ನಿಮ್ಮ ಅನುಮೋದನೆ ಪ್ರಕಾರ ನಾವು ಅಲ್ಲಿ ಲೆಟರ್ ಬರ್ತೀವಿ.
ಬರ್ ಕಳ್ಸ್ರಿ. ಮಾಡ್ರಿ, ಅದ್ರಾಗ ಮಾಡ್ರಿ.
ಲೆಟರ್ ಅನುಮೋದನೆ ಪರಿಶೀಲನೆ
ಬಿಲ್ಡಿಂಗ್ ಎಲ್ಲ ಕಟ್ಟಿದ್ದಾರೆ, ಸುಮ್ಮನೆ ಯಾಕೆ ಮಾಡಕ್ ಬರಲ್ಲ ಸರ್.
ಇಲ್ಲ ಸರ್, ಅವಕಾಶ ಇದೆ, ಮಾಡ್ಕೊಳ್ಳಿ ಸರ್.
ನೀವೇ ಇಲ್ಲಿ ಇದು ಮಾಡ್ತೀರಿ, ಬರಿ ಅಂತ ಬರ್ರಿ.
ಈಗ ಅವಕಾಶ ಇದೆ, ಮಾಡ್ಕೊಳ್ಳಿ.
ಅನುಮೋದನೆ ಕಳ್ಸಿ.
ಚೇಂಬರ್ ಕಾಮರ್ಸ್ ನಿಂತೋಗ್ಬಿಡುತ್ತೆ ಅವ್ರದ್ದು. ಯಾಕಂದ್ರೆ ನಿಂತ ಮೊದಲು ಅದಿತ್ತು. ಏನಾಗಿದೆ ಸರ್, ಮೊನ್ನೆ ಕೇಳಿ ಚಿತ್ರಹಟ್ಟಿ ಕಳಿಸಿದ್ದಾರೆ. ಪಾಪ ಸೂಕ್ಷ್ಮ ರೀತಿಯ ಪೂಜೆ ಪುನಸ್ಕಾರ ನೀರು ಹಾಕಿ ಹೋಗೋದು ಮಾಡೋದು ಬಲವಂತ ಮಾಡಕ್ ಬರಲ್ಲ. ಇಲ್ಲಿ ಗಾಂಧಿನಗರದಾಗೂ ಫೋನ್ ಮಾಡ್ತಾ ಇದಾರೆ. ಆ ಡ್ರೈವರ್ ಪರಿಸ್ಥಿತಿ ಏನಾಗಿರುತ್ತೆ ಅಂತ. ಅದಕ್ಕೆ ಇದು ಎಲ್ಲರಿಗೂ ಬಹಳ ಅತಿ ಮುಖ್ಯವಾದಂಥದ್ದಲ್ರಿ ಅದು. ಸಕ್ಕಿಂಗ್ ಮಿಷನ್ ತಂದೆಲ್ಲ ಒಂದರ ಚರಂಡಿ ಬಿಟ್ಟು ಅದನ್ನ ಪ್ರೆಷರ್ ಹಾಕಿ ಮಾಡಿದ್ರೆ ನಾವೇ ನೋಡಿಲ್ಲ. ಅದು ಮಾಡಿ ಇದು ಮಾಡಿ ಅರ್ಧ JCB, ಅದು JCB ಇಂಪಾರ್ಟೆಂಟ್ ಇದೆ.
ಆಯ್ತು ಸರ್.
JCB ಪರವಾಗಿ ಮಾಡ್ರಿ. ಯಾಕಂದ್ರೆ ಮೂಲಭೂತವಾಗಿ ಚಳ್ಳಕೆರೆಗೆ ಏನೇನು ಅವಶ್ಯಕತೆ ಮನುಷ್ಯ ಮಾಡಿದ್ರೆ ಮ್ಯಾನೇಜ್ ಮಾಡಕ್ಕಾಗಂತ ಬುದ್ಧಿ ನಿರ್ಮಾಣ ಮಾಡುವಂಥದ್ದನ್ನ ಆದಷ್ಟು ಅಂತರ್ಬಾಧನೆ ಮಾಡಿ ಸರ್.
ಮಾಡಿ ಸರ್, ಇನ್ನೊಂದು ಮೂರ್ತಿ ಭವನ ಆಗ್ಬೋದು.
ಮಾಡಿ ಸರ್, ಮಾಡಿ. ಯಾಕಂದ್ರೆ ಊರು ಕಳೆದಿದೆ, ಲಕ್ಷ ಪಾಪ್ಯುಲೇಷನ್ ಹತ್ರ ತಗೊಂಡ್ಬಂದಿದ್ವಿ ನಾವು. ನಾಳೆ ಚಳ್ಳಕೆರೆ ನಗರಸಭೆ ಪ್ರಾಧಿಕಾರ ಆಗ್ತತೆ. ಹಂಗಾಗಿ ಸ್ವಲ್ಪ ಮಾಡ್ರಿ ಅದನ್ನ ಹೆಸರು.
ಸರ್, ಆ ಕೊಕ್ಕೆ ಎಲ್ಲ ಹಾಕ್ಸಿದ್ರ?
ಹಾಕಿಲ್ಲ, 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 ಹಾಕಿಲ್ಲ. ಆ ದೇವ್ರ ಹೆಸರು ಹಾಕಿಲ್ಲ.
ಸರ್, ದಿನ ದಿನ.
ಡ್ರೈವರ್ ಅವ್ರು ಮುಂದೆ ಡ್ರೈವರ್ ನೀವು ಅವ್ರಿಗೆ ಇಲ್ಲಿಂದ ಕಟ್ಟಿದ್ದಾರೆ ಅಂತ ಹೇಳ್ತೀರ ನೀವು ಅವ್ರಿಗೆ ಎಷ್ಟು ಹಾಕಕ್ಕೆ ನೀವು ಕೇಳಿದ್ರೆ
ಏನ್ ಸರ್? ಸರ್, ಒಂದು ಇವತ್ತು ಹೋಗ್ತಾ ಇಲ್ಲ. ಮೂರು ಕೇಸ್ ಬಂದಿದೆ ಸರ್ ಇವತ್ತು. ಮುಗಿಸ್ಕೊಂಡು
ಅಲ್ಲ ಸರ್, ಎಷ್ಟು ಹಾಕೊಡೋದು, ಎಷ್ಟು ಊರ ತಗಲಾಕ.
ಅದನ್ನ ಸರ್
ಸರ್, ಎಲ್ಲರಿಗೂ ಬೇಕಾದಂತ ವಾಹನ.
ಸರ್, ದಿನ ಒಂದು ಎರಡು ಒಂದು ಎರಡು ದಿನ ಇದೆ ಸರ್.
ಸರಿ ಸರ್, ಸರಿ.
ಏ ಸ್ಥಾಯಿ ಸಮಿತಿ ಅಧ್ಯಕ್ಷರೇ, ಎಲ್ಲಿಗೆ ಆಗ್ತದೆ ಕೊಕ್ಕೆ?
ಈಗ ನಾವು ಎಷ್ಟೇ ಹೇಳ್ಬೇಕು, ಅದು ಓನರ್ ತಗಲಾಕೋದಕ್ಕೆ ಬೆಳಗ್ಗೆ
ಪ್ರಾಣ ಕೊಡ್ಬೋದು. ನಾಳೆ ನಾವು ಪ್ರಾಣ ಕೊಟ್ಟೆ ಜಾಗ ಕೊಡ್ತೀವಿ.
ಅಲ್ಲ, ಎಂತ ವಿಚಾರ ಪ್ರಸ್ತಾಪ ಮಾಡ್ತೀರಿ ಅಂತ.
ಏನ್ರಿ, ಕೋಟಿ ಕೋಟಿ ಎಂತ ಆಸ್ತಿ ಪಡ್ಕೋಬಹುದು, ಆದ್ರೆ ನಿಮಗೆ ನಮ್ಮ ಪ್ರಾಣ ಕೊಟ್ಟರೆ ನಾವು ಜಾಗ ಕೊಡೋದು, ಇಲ್ಲ ಕೊಡೋದು ಯಾರು? ಏನ್ರಿ ಕ್ವಶನ್? ಅದಕ್ಕೆ ಎಲ್ಲಾರು ಬೇಕಾದಂತದನ್ನ ಜಾಸ್ತಿ ಜನಸಂಖ್ಯೆ ಇರೋದ್ರಿಂದ ಮೊನ್ನೆ ಆಗಿರೋ ಸಮಸ್ಯೆ ನೋಡಿ ನಾನು ಕೇಳ್ತಿರೋದು. ಅಡಿಷನಲ್ ಡ್ರೈವರ್ ಬರ್ತಾನೆ.
ಸರ್, ಹೌದು ಸರ್, ಈ ಲಾರಿಗಳು ಏನಾಯ್ತು, ಎಲ್ಲಿ ಬಂತು? ನಿಮ್ಮ ನೋಡ್ಕೊಂಡ್ ಬರ್ತಾರೆ ದಿನ ಬಂದು ಹಿಡ್ಕೊಂಡು ಹೋದ್ರೆ
ಇಲ್ಲ ಸರ್, ಸರ್, ಬಿಲ್ ಬಂದಿದೆ, ಟೆಂಡರ್ ಹಾಕಿದ್ರೆ ಬಿಲ್ ಅಪ್ರೂವ್ ಆಗಿದೆ.
ಯಾಕೆ ನಿಮ್ಗೆ ಎಷ್ಟು ದಿನ ಬೇಕು ಈ ಪ್ರೊಸೀಜರ್ ಎಲ್ಲ ನಮಗೆ?
ಅಲ್ಲ ಸರ್, ಯಾವುದೇ ಪ್ರಾಬ್ಲಮ್ ಇಲ್ಲ.
ವರ್ಕರ್
ಆಲ್ರೆಡಿ ಫಸ್ಟ್ ಕೇಳ್ಕೊಂಡಿದ್ದೀವಿ.
ಇರ್ಲಿ ಬಿಡ್ರಿ, ಬೀದಿ ನಾಯಿಗಳು ಕಾಟ ಜಾಸ್ತಿ ಆಗೈತೆ.
ಆ ಪ್ರಶ್ನೆ ಯಾವ ಸ್ವಲ್ಪ ಭಾಗವಹಿಸಿಲ್ಲ. ಮೊನ್ನೆ ಭಾಗವಹಿಸಿದ್ರೆ ಮತ್ತೆ ನಮ್ಮ ಮೂಲಕ ಅಪ್ರೂವಲ್ ಆಗಿದೆ.
ಸರ್, ನಾನು ಹೇಳ್ತಿರೋದು ಇನ್ನು ಎಷ್ಟು ದಿನ ಆಗುತ್ತೆ ಕಾರ್ಯರೂಪ ಬರಕ್ಕೆ?
ಎಲ್ಲ ಆಗಲ್ಲ, ಅದು ಆಗಲ್ಲ ಬಿಡಪ್ಪ.
ಸರ್, ವರ್ಕರ್ ಒಂದೇ ಒಂದೇ ವರ್ಕರ್
ಸರ್, ನಾಯಿ
ಕೆಲಸ ಸ್ಟಾರ್ಟ್ ಆಗಕ್ಕೆ ನಿಮ್ಗೆ ಎಷ್ಟು ದಿನ ಟೈಮ್ ಬೇಕು?
ಸರ್, 15 ದಿನ ಇದೆ ಸರ್. ಅವ್ನು ಇಂಟರ್ವ್ಯೂ ಮಾಡ್ತಾನಂತೆ, ಮುಗಿಸ್ಕೊಂಡ್ ಬರ್ತಾರೆ ಸರ್.
ಇಲ್ಲಿಂದ 15 ದಿವಸ ಪಕ್ಕ?
ಹ್ಞೂ ಸರ್, ಪಕ್ಕ.
ಓಕೆ.
ಸರ್, 1-6 ತಿಂಗಳು ಸ್ಟೇಟ್ ಮಾಡ್ಕೊಂಡು
ಸರ್, ಈಗ ಸರ್ ಮುಗಿದೋಗ್ಬಿಟ್ಟೆ ಸರ್ ಕತೆ. ಆ ಜಾಗ ಮುಂದ್ಗಡೆ ಸ್ಮಶಾನದ ಮುಂದ್ಗಡೆ ಜಾಗ ಐತೆ ಖಾಸಗಿ ಅವರು. ಅದನ್ನ ನಾವೇ ಖರೀದಿ ಮಾಡ್ಕೊಂಡು ಸರ್ ಅದನ್ನ ವ್ಯವಸ್ಥೆ ಮಾಡ್ಬೇಕು. ಬೇರೆ ಕಡೆ ಜಾಗ ಇಲ್ಲ.
ಒಂದು ಕಲೆ
ಮುಂದಕ್ಕೆ ಐತೆ, ಮುಂದ್ಗಡೆ ಐತೆ ನೋಡ್ರಿ, ಅದೊಂದು ವ್ಯವಸ್ಥೆ ಮಾಡ್ರಿ.
ಅಲ್ಲ, ಆ ತರ ಕೊಂಡ್ಕೊಂಡು ಕೊಡಂತ ಪ್ರಾವಿಷನ್ ಇದ್ರೆ ಮಾಡ್ರಿ ಮಾಡ್ರಿ.
ಐತೆ. ಐತೆ. ಐತೆ.
ಯಾಕಂದ್ರೆ ಅದ್ರ ಪಕ್ಕದಾಗೆ ರುದ್ರಭೂಮಿ ಇರೋದ್ರಿಂದ ಮರಗಳ ಸಹಿತ ಎಲ್ಲಾರು ಒಳಗಡೆ ಊರಲ್ಲಿ ಮಾಡ್ಬೇಕಿತ್ತು.
ಅಲ್ಲ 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 ಪ್ರತಿ ಮೀಟಿಂಗ್ ನಿಂದೆ ನಡೆಯೋದು. ತೀರಾ ಲಾಸ್ಟ್ ಮೂರ್ ತಿಂಗಳು ಇರ್ತೀವಿ, ನಮ್ಮದಕ್ಕನ ಬೆಲೆ ಕೊಡೋದು
ಏ ಅಣ್ಣ, 3 ತಿಂಗಳು 3 ದಿನ ಇದ್ರು ಪವರ್ ಐತ್ ಬಿಡೋಣ. ಯಾಕೆ ಬರ್ಬೇಕು? 3 ತಿಂಗಳು ಇದ್ದರೆ 3 ದಿನ ಇದ್ದರೆ ಪವರ್ ಪವರ್
ಅದು ಬೇಡ. ನ್ಯಾಯವಾಗಿ ಮಾತಾಡು, ನ್ಯಾಯವಾಗಿ ಮಾತಾಡು. ಅದೆಲ್ಲ ಬೇಡ. ಮೂರ್ ದಿನಕ್ಕೆ ಯಾಕೆ ತೊಂದ್ರೆ ಏನಾಗ್ತದೆ?
ಮಾಡ್ರಿ. ಯಾಕೆ ಇವಾಗ ಏನಾಗಿದೆ ತೊಂದ್ರೆ? ಏನು?
ತೊಂದ್ರೆ ಏನಾಗ್ತದೆ?
ಏನ್ ಸದಸ್ಯರು ಬಿಟ್ಟು ಬೇರೆ ಮಾಡ್ತೀಯ?
ಇಲ್ಲ.
ಮತ್ತೆ
ಯಾಕೆ
ಅಲ್ಲ, ಅದೇ ಈಗ ಯಾರು ನೀವು ಸ್ವಲ್ಪ ಕೈ ಕೆತ್ತಾಕತ್ತೀರ ಅಂತ ನಾನು.
ಸದಸ್ಯರು ಬಿಟ್ಟು ಏನ್ ಬೇರೆ ಮಾಡಕ್ ಬರುತ್ತಾ? ಮಾಡ್ರಿ.
ಬೇಗನ ಮಾಡಿದ್ರೆ ಅವರು ಸ್ವಲ್ಪ ದಿನ ಆಡಳಿತದಾಗ ಇರ್ತಾರೆ.
ಅಲ್ರಿ, ಈಗ
ಆಡಾಡ್ತಾರೆ.
ಏನು ಅವಶ್ಯಕತೆ ಇಲ್ಲಲ್ಲ ಈಗ.
ಹಿಂದಿನ ಅಧ್ಯಕ್ಷರು ಮಸ್ತ್ ಮೀಟಿಂಗ್ ಕರ್ತಿರ್ತಾರೆ. ಸುಮ್ಮನೆ ಒಂದು ರೂಮಲ್ಲಿ ಐತೆ,
ಚರ್ಚೆ ಮಾಡಿಲ್ಲ, ಇದು ಹಾಕಿಲ್ಲ.
ಒಂದು ಮೀಟಿಂಗ್ ಅನ್ನ ಮಾಡ್ತಾನೆ ಪಾಪ. ಒಂದು ಮೀಟಿಂಗು ಮಾಡಿ ಸ್ಟ್ಯಾಂಡಿಂಗ್ ಕಮಿಟಿ ಚೇರ್ಮನ್ ಮಾಡಿಲ್ಲ.
ಯಾರು? ಮಾಡ್ಬೇಕು, ಅವ್ರು ಮಾಡ್ಬೇಕು.
ಅಲ್ಲ, ಎಷ್ಟು ಚರ್ಚೆ ಮಾಡೋಣ, ಅವ್ರು ಖರ್ಚು ಮೀಟಿಂಗ್ ಮಾಡಿದ್ವಿ ನಾವು.
ಅವ್ರು ಮಾಡಿರಲ್ಲ.
ಅಂತ ಬಾಡಿ ಮೀಟಿಂಗ್
ಎಲ್ಲಿ ಮಾಡಿದ್ರು?
ಏ, ನೀವು ಸದಸ್ಯ ಕರ್ಕೊಂಡು ಮಾಡ್ಕೋಬೇಕು ನೀವು.
ಎಲ್ಲಿ ಮಾಡಿದ್ರು? ಮಾಡಿಲ್ಲ, ಮಾಡೇ ಇಲ್ಲ.
ಅದ್ರ ಯಾರು ಇದ್ದಾರೆ? ಇದ್ದಾರೆ.
ಸುಮ್ಮನೆ ರೂಮಲ್ಲಿ ಮಾತ್ರ, ಬೋರ್ಡ್ ಮಾತ್ರ, ಸ್ಥಾಯಿ ಸಮಿತಿ ಅಧ್ಯಕ್ಷ.
ನೋಡ್ರಿ ಬಾಬಾ ಸರ್, ನಾನು ಹೇಳಿಲ್ಲ ನಿಮಗೆ.
ಈಗಿನ ಮೂರು ಎಲ್ಲಿ ಹಾಕ್ತೀರ? ಜಾಗ ಐತೆ ಎಲ್ಲ?
ಮಾಡಿ ಮಾಡಿ ಸಾರಿ ಕಮಿಟಿ ಮೀಟಿಂಗ್ ಮಾಡಿ
ಈಗ ಯಾವಾಗ ಕೇಳ್ರಿ? ನಾವು ಅದಕ್ಕೆ ಹೇಳೋದು ನಿಮ್ಗೆ, ಫಸ್ಟ್ ಹೇಳಿದ್ವಿ.
ಏಯ್, ಸುಮ್ಮನೆ ಬಂದು ಹೋದ್ರೆ ಅದು ಏನ್
ಬಂದ್ಕೊಳಪ್ಪ ಯಾರಪ್ಪ ಆಗಲ್ಲ.
ಇಲ್ಲ, ಅಧಿಕಾರಿಗಳ ಮೀಟಿಂಗ್ ಕಂಡಿದ್ರೆ.
ಪ್ರಯೋಜನ? ಹಂಗೆ ನಗರಸಭೆ ಹಂಗೆ ಐತೆ, ಒಂದು ಕೆಲಸ ಆಗಲ್ಲ, ಏನಿಲ್ಲ.
ಹೋಗಪ್ಪ.
ಸುಮ್ಮನೆ ಅಧ್ಯಕ್ಷ ಉಪಾಧ್ಯಕ್ಷ
ಕ್ವಶನ್ ಯಾರು? ಚಳ್ಳಕೆರೆ ನಗರದ ನಾಯಕನಟ್ಟಿ ರಸ್ತೆ ಕೈಕಲ್ ಡಿಪಾರ್ಟ್ಮೆಂಟ್ ಸಂಬಂಧಪಟ್ಟಿದ್ದಲ್ಲ ಕೆರೆಗಳದೆಲ್ಲ, ಮೈನರ್ ಇರಿಗೇಷನ್ ಡಿಪಾರ್ಟ್ಮೆಂಟ್ ಸಂಬಂಧಪಟ್ಟಿದ್ದಲ್ಲ.
ಯಾವ ಸರ್? ಅದೇ ಅನುದಾನ ಇಲ್ಲಲ್ಲ ಸರ್ ಇವಾಗ.
ಅಲ್ಲ ಸರ್, ಈಗ 50-50 ಲಕ್ಷ ನಗರಸಭೆ ದುಡ್ಡು ಹಾಕೋಣ, ಬೇಡ ಅಂತ ಹೇಳಲ್ಲ. ಆ ಡಿಪಾರ್ಟ್ಮೆಂಟ್ ಒಂದ್ಸರಿ ಎನ್ಕ್ವೈರಿ ಮಾಡ್ರಿ.
ಅವ್ರಿಗೆ ಕೇಳ್ರಿ ಯಾಕೆ
ಇಲ್ಲ, ಮಾತಾಡಿ.
ಈಗ ತಡ್ರಿ ತಡ್ರಿ, ಒಂದು ನಿಮಿಷ, ಏನಾಗಲ್ಲ. ಇವರು ನಾವು ಲೇಔಟ್ಗೆಲ್ಲ ಕೆರೆ ಅಭಿವೃದ್ಧಿ ಶುಲ್ಕ ಅಮೌಂಟ್ ಎಲ್ಲ ಕೊಡ್ತೀವಲ್ಲ, ಮತ್ತೆ
ಹ್ಞೂ ಸರ್. ಅದು ಏನಾಗಿದೆ ಅಂದ್ರೆ ಸರ್, ಕೆರೆ ಅಭಿವೃದ್ಧಿ ಶುಲ್ಕ ಇದೆಯಲ್ಲ, ಅದು ಕೆರೆ ಡೆವಲಪ್ಮೆಂಟ್ ಮಾಡಕ್ಕೆ ಮತ್ತೆ ಕೆರೆ
ಇಲ್ಲ, ನಾವು ವಾಲ್ ಟ್ಯಾಕ್ಸ್ ಕಟ್ಟಿಲ್ಲ.
ನೀರು ಹೋಗಕ್ಕೆ ಮಾಡಕ್ ಅವಕಾಶ ಇಲ್ಲ ಅದ್ರಲ್ಲಿ.
ನೀರು ಕೆರೆ ಬರಕ್ ಅವಕಾಶ ಹೇಳಿಲ್ಲ ಸರ್, ಹೋಗಕ್ ಅವಕಾಶ ಹೇಳಿಲ್ಲ ಅದರಲ್ಲಿ.
ಇದು ಬಹಳ ಚೆನ್ನಾಗೈತೆ ನೋಡ್ರಿ
ಅಲ್ಲ,
ಮಾಡ್ರಿ ಸರ್,
ನಗರಸಭೆ ಐತೆ ಅಂದ್ರೆ ಬಹಳ ಚೆನ್ನಾಗೈತೆ.
ಸರ್ಕ್ಯುಲೇಷನ್ ಇರೋದೇ.
ಅದೇ ಕೆರೆ ಅಭಿವೃದ್ಧಿ ಶುಲ್ಕದಾಗೆ ಮಾಡ್ರಿ 50 ಲಕ್ಷಕ್ಕೆ.
ನಾವೇನಂದ್ರೆ ದೊಡ್ಡ ಮೊತ್ತ ಆಗಿರೋದ್ರಿಂದ MI department approach ಮಾಡಿ 50 ಲಕ್ಷ ಕೋಟಿ ರೂಪಾಯಿ ಅನುದಾನ ಹಾಕ್ತೀವಿ.
ಹ್ಞೂ ಸರ್. MI ಕೇಳಿದ್ವಿ ಸರ್, MI ಅನುದಾನ ಇಲ್ಲ ಅಂತೆ. ಸೊ ಹಂಗಾಗಿನೇ ಇದು ಸುಮ್ಮನೆ ಮತ್ತೆ ಮಳೆ ಬಂದು ಮತ್ತೆ ಕೋಡಿ ಬಿಟ್ಟರೆ ಮತ್ತೆ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ ಇವಾಗ.
ಪ್ರಾಬ್ಲಮ್ ಎಲ್ಲ ಹೇಳ್ಬಾರ್ದು ಬಿಡ್ರಿ, ಓಪನ್ ತರ ಮೀಟಿಂಗ್ ಮಾಡಿ
ಹಾ,
ಅವು ಈ ಮಾತು ಹೇಳ್ಬಾರ್ದು, ದುಡ್ಡಿಲ್ಲ ಅಂತ ಹೇಳ್ಬಾರ್ದು.
ಹೇಳ್ಬೇಕಾಗ್ತದೆ. ಈಗ ಆಲ್ರೆಡಿ ನೀವು ಹೇಳ್ತೀರಲ್ಲ MI ದುಡ್ಡಿಲ್ಲ ಅಂತ ನೀವು ಹೇಳ್ತೀರ.
ಉದ್ದೇಶ MIL ದುಡ್ಡಿಲ್ಲ ಅಂತ ಹೇಳ್ಬಾರ್ದು ಅಂತಾರಲ್ಲ, ಆದ್ರೆ ಕೆರೆ ಗಿರೆ ಹೊಡೆದೋದ್ರೆ ಗತಿ ಏನು?
ಮೊನ್ನೆ ಒಂದು ನಿಮಿಷ ಕೇಳಿ ಸರ್. ಅಣ್ಣ, ನೀವು ಮೊನ್ನೆ MI amount ಇಲ್ಲ ಅಂದ್ರಲ್ಲ, ಈಗ ಕೆಲಸ ನಡೀತಿದೆ MI ಅದೇ ಕೆರೆ ಕೋಡಿ ಹೈಟ್ ಮಾಡ್ತಿದ್ದಾರೆ, ಗ್ರಾವೆಲ್ ಹಾಕಿ.
ಅಂತ ಮಾಡಕ್ ದುಡ್ಡಿಲ್ಲ ಅಂತೀರಲ್ಲ. ಏನ್ ಕೆರೆ ಕೊಡಿದ್ ಏನ್ ದೊಡ್ಡ ವಿಷಯ?
ಅದು ಸರ್ ಹೆಡ್ ಬಂದಿರುತ್ತೆ ಅದು. ಈಗ ಮತ್ತೆ ಅವ್ರಿಗೆ ನಾವು ಲೆಟರ್ ಬಂದು ಮತ್ತೆ ನೆಕ್ಸ್ಟ್ ಇಯರ್ಗೂ ಮುಂದಿನ ಯಾವಾಗಲೂ ಅನುದಾನ ಬಂದಾಗ ಅವ್ರು ತಗೊಂತಾರೆ ಸರ್. ಈಗ ಆಕ್ಷನ್ ಪ್ಲಾನ್ ಮಾಡಿದ್ರೆ
ಅದೇ ನಮ್ಮ ಹಾಕೋದು ಅವ್ರು ಹಾಕೋದು ನಾವು ಹಾಕೋದು
ಸರ್ಕಾರದ ದುಡ್ಡೇ ಇಲ್ಲ, ಏನ್ ಮಾಡ್ತಾರೆ?
ಅಲ್ಲ, ಈಗ ತಂದಿದ್ದೀವಿ ಸರ್, ನೋಡಿ ತೀರ್ಮಾನ ಮಾಡಿ.
ಎಲ್ಲ ಒಳ್ಳೇದು ಅಂತ ಕೆಲಸ, ಒಳ್ಳೆ ಕೆಲಸ ಮಾಡ್ಲೇಬೇಕು. ಇಲ್ಲ ಸಮಸ್ಯೆ ಆಗುತ್ತೆ ಅಲ್ಲಿ ಜನಗಳಿಗೆ.
ಒಳ್ಳೆ ತೊಂದರೆ ಆಗತ್ತೆ.
ಈಗ ಅವ್ರು ಹಾಕಿದ್ರೆ ನಾವು ಹಾಕೊಂಡು ಮಾಡಲೇಬೇಕು, ಆಪ್ಷನ್ ಇಲ್ಲ.
ಸರ್ 50 ಲಕ್ಷ ದುಡ್ಡು ಬೇಕು ನಮ್ಮಲ್ಲಿ. ಉಳಿಸಕ್ಕೆ ಸಾಧ್ಯತೆ ಹಂತ ಹಂತವಾಗಿ ಇತ್ತು.
ಅದೇ ಅಂತ
ಮಾಡಕ್ ಬರಲ್ಲ, ಇದು ಮಾಡೋದು ಕಂಪ್ಲೀಟ್ ಮಾಡ್ಲೇಬೇಕಲ್ವಾ?
ಅಲ್ಲ, ಈಗ ಟೆಂಡರ್ ಕರೆದು ಎಕ್ಸಿಬಿಷನ್ ಮಾಡ್ಸೋದು ಸರ್, ಮತ್ತೆ ಅಂತ ಹಂತವಾಗಿ ಕೊಡ್ಬೇಕಷ್ಟೇ.
ಹಿಂದೆ ಮಾಡ್ಬೇಕಂತ.